ಹಲೋ, ಯಾರು ಫೋನ್ ಬಂತಲ್ಲ?
ಹಿಂಗಾಗಿ
ಹಾಂ
16 ಫೆಬ್ರವರಿಲಿ, ಫೆಬ್ರವರಿ 16, 17ಕ್ಕೆ ಮದುವೆ.
ಹಾಂ
ಅದು ಮದುವೆ ಮುಗಿಸಿ
ಹಾಂ.
ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಬಂದಿದ್ವಿ ಅಲ್ಲಿಗೆ.
ಎಲ್ಲಿಗೆ?
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ವಿ ರೈಲಲ್ಲಿ.
ಹಾಂ,
ಯಾವತ್ತೂ ನೋಡಿರ್ಲಿಲ್ವಲ್ಲ ರೈಲಲ್ಲಿ, ಒಂಥರ ಒಳ್ಳೆಯ ಅನುಭವ ಇರುತ್ತಲ್ಲ, ಹಂಗಾಗಿ ಅಲ್ಲಿಗೆ ಬಂದು ಅಲ್ಲಿಂದ ಧರ್ಮಸ್ಥಳಕ್ಕೆ ರಾತ್ರಿ ಬಂದ್ವಿ ಲಾಸ್ಟ್ ಬಸ್ಸಲ್ಲಿ.
ಹೌದು ಹೌದು ಹೌದು. ಹಾಂ ಹಾಂ,
ಬಂದು ಅಲ್ಲಿ ಇದಕ್ಕೆ ಹೊಸ ಲಾಡ್ಜ್ಗಳು ಕಟ್ಟವ್ರಲ್ಲ ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿ ಹೋಗಿ ಲಾಡ್ಜ್ ತಗೊಂಡಿದ್ವಿ.
ಹೌದು. ಹಾಂ
ತಗೊಂಡು ಬೆಳಿಗ್ಗೆ ದರ್ಶನ ಮಾಡ್ಕೊಂಡು ಅಷ್ಟೊತ್ತಿಗೆ ತಿರ್ಗಾ ಬಂದು ಒಂದು 8:30 9 ಗಂಟೆ ಸುಮಾರಿಗೆ ರೂಮು ವೆಕೇಟ್ ಮಾಡಿದ್ವಿ.
ಹಾಂ
ಬಂದು ಆಚೆ ಕಡೆ ರೂಮ್ ಹತ್ರ ನಿಂತ್ಕೊಂಡು, ಲಾಡ್ಜ್ ಆಚೆ ಕಡೆ ನಿಂತ್ಕೊಂಡು
ಹಾಂ ಹಾಂ
ಫೋಟೋ ತೆಗಿತಾ ಇದ್ದೆ ನಮ್ಮ ಹೆಂಗಸ್ರದ್ದು.
ಹಾಂ.
ಆವಾಗ ಯಾರೋ ಒಂದಿಬ್ಬರು ಒಳಗಡೆ ಇರೋರು, ಕ್ಯಾಶಿಯರೋ ಏನೋ ಅವರು ಗೊತ್ತಿಲ್ಲ,
ಹ್ಞೂ
ಅವರು ಒಂಥರ ಅನುಮಾನವಾಗಿ, ಅನುಮಾನ ಅಂದರೆ ಒಂಥರ ಸಿಕ್ಕಾಪಟ್ಟೆ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ರು.
ಹ್ಞೂ
ನಮ್ಗೆ ಅವಾಗ ಏನಂತ ಅನಿಸಿತ್ತು ಅಂದರೆ, ಈ ಪುಣ್ಯಕ್ಷೇತ್ರಗಳಲ್ಲಿ ಈ ಬೇವರ್ಸಿ ಕೆಲ್ಸಗಳು ಮಾಡ್ಬಿಡ್ತಾರಲ್ಲ ಒಬ್ಬೊಬ್ಬರು,
ಹ್ಞೂ. ಹಾಂ,
ಈ ಕಟ್ಟಡ ಕೆಲಸಗಳು ಮಾಡ್ಬಿಡ್ತಾರಲ್ಲ, ಅಂಥ ಕೆಲಸ ಮಾಡೋಕ್ಕೆ ಏನೋ ಬಂದ್ಬಿಟ್ಟವ್ರು ಇವರು ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಮನ್ನು ನೋಡ್ತಾ ಇದ್ರು.
ಹೌದು. ಹಾಂ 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 ಹಾಂ.
ನಾವು ಈಗ ಈ ಪುಣ್ಯಕ್ಷೇತ್ರ ಅಲ್ವೇನಪ್ಪ, ಈ ಕ್ಷೇತ್ರಗಳಲ್ಲಿ ಈ ಥರ ಎಲ್ಲ ಯಾರಾರ ಕರ್ಕೊಂಬಂದು ಏನನ್ನ ಮಾಡ್ಬಿಡ್ತಾರೆ, ಕ್ಷೇತ್ರದ ಇದಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾರೆ ಅಂತ ಅನುಮಾನವಾಗಿ ನೋಡ್ತಾರೆ, ಅದೆಲ್ಲ ಕಾಮನ್ ಬಿಡು ಅಂತ ನಾವು ಹಂಗೆ ಅನ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಆದರೆ ಇವಾಗ ಈ ನ್ಯೂಸ್ಗಳೆಲ್ಲ ನೋಡುವಾಗ
ಹಾಂ.
ಇವರು ಅದೇ ದೃಷ್ಟಿಕೋನದಲ್ಲೇ ನೋಡಿದ್ದು ಅಂತ ನಮ್ಗೆ ಇವಾಗ ಅನುಭವ ಬರ್ತದೆ.
ಅಂದರೆ ನೀವು ಇಬ್ಬರೇ ಹೋಗಿದ್ರಾ?
ಹಾಂ, ಇಬ್ಬರೇ ನಾವು ಗಂಡ ಹೆಂಡ್ತಿ ಇಬ್ಬರೇನೆ.
ಹಾಂ, ಓಕೆ ಓಕೆ.
ಆಮೇಲೆ ಒಳಗಡೆ ದರ್ಶನಕ್ಕೆ ಹೋಗಿದ್ದಾಗ ದರ್ಶನ ಎಲ್ಲ ಮುಗಿಸಿ ಆಚೆ ಬಂದು ಶರ್ಟ್ ಹಾಕ್ಕೊಂತ ಇದ್ದೆ ನಾನು.
ಹಾಂ. ಹ್ಞೂ.
ಶರ್ಟ್ ಹಾಕ್ಕೊಂಡು ಈ ತೆಂಗಿನಕಾಯಿ ಕೊಡ್ತಾರಲ್ಲ, ತೆಂಗಿನಕಾಯಿ ಮನೆ ಕಟ್ಟೋಕ್ಕೆ,
ಹೌದೌದು ಹೌದೌದು ಹೌದು.
ಆ ತೆಂಗಿನಕಾಯಿ ಈಸ್ಕೊಳ್ಳೋವಾಗ ಈ ಮಾವುತನ ಕಂಪ್ಲೇಂಟಲ್ಲಿ ದೊಡ್ಡ ಮನುಷ್ಯಂದು ಒಬ್ಬಂದು ಹೆಸ್ರೈತಲ್ಲ, ಆ ಪುಣ್ಯಾತ್ಮನೇ ಕೊಟ್ಟಿದ್ದು ತೆಂಗಿನಕಾಯಿ ನಮಗೆ.
ಹ್ಞೂ. ಹೌದು. ಹಾಂ
ಅವಾಗೂ ಅಲ್ಲೂ ಒಂಥರ ನೋಡ್ದೆ ಕನ್ನಡಕದ ಒಳಗಡೆ ಹಾಕಿ.
ಹಾಂ. ದುಡ್ಡು ಕೇಳಿಲ್ವಾ? ದುಡ್ಡು
ದುಡ್ಡು ನಾವು ಚೀಟಿ ತಗೊಂಡಿದ್ದು,
ಹಾಂ ಹಾಂ ಹಾಂ
ಚೀಟಿ ತಗೊಂಡು ಲೈನಲ್ಲಿ ಬರುವಾಗ 30 ರೂಪಾಯಿ ಏನೋ ಹಾಕಿದ್ವಿ ಆ ತಟ್ಟೆ ಒಳಗೆ, ಅಲ್ಲಿ ಇದು ಸೈಡಲ್ಲಿ ಇಕ್ಕಿದ್ದಕ್ಕೆ.
ಹಾಂ ಹಾಂ
ಈಸ್ಕೊಂಡು ಲೈನಲ್ಲಿ ಬಂದು ಕಾಯಿ ಇಸ್ಕೊಂಡಿದ್ದು ಅಷ್ಟೇ.
ಹಾಂ ಹಾಂ ಹಾಂ.
ಆವಾಗ ಅಲ್ಲಿ ಕೂಡ ಅದೇ ಥರ ಅನುಭವ ಆಗಿತ್ತು.
ಹ್ಞೂ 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 ಹ್ಞೂ.
ಆ ಮಾವುತನ ಕೇಸಲ್ಲಿ ಆ ದೊಡ್ಡ ಮನುಷ್ಯ ವ್ಯಕ್ತಿ ತಮ್ಮ ಒಬ್ಬ ಅವನಲ್ಲ, ಅವನೇ ಕೊಟ್ಟಿದ್ದು ಕಾಯಿ ನಮಗೆ.
ಹೌದು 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 ಹೌದು. ಹಾ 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 ಹಾ.
ಅವನು ಕಣ್ಣು ದೃಷ್ಟಿನೇ ಸರಿ ಇಲ್ಲ, ಅವನು ಒಂಥರ ನೋಡ್ದ ಅವನು.
<laughs> ಅಲ್ಲಿ ಅಲ್ಲಿ ನಡೀತಾ ಇರೋದೇ ಅದೇ ಸರ್ ಅಲ್ಲಿ. ಹಾ
ಅದಕ್ಕೆ ನಾವು ಮಹೇಶ್ ಶೆಟ್ಟರು ಇವರೆಲ್ಲ ನಾವು ಕಣ್ಣಾರೆ ನೋಡಿಲ್ಲ, ಗಿರೀಶ್ ಮಟ್ಟಣ್ಣವರು ಯಾರನ್ನೂ ನೋಡಿಲ್ಲ ನಾವು.
ಹಾ ಹಾ ಹಾ.
ಆದರೆ ಇವಾಗಂತೂ ಈ ನಿಮ್ಮ ಆಯ್ ಕರುನಾಡು, ಆಮೇಲೆ human rights, Kudla rampage, Soujanya news,
ಹೌದು ಹೌದು
ಆಮೇಲೆ ಮಹಾಕಾಲ ಯೂಟ್ಯೂಬು ಇವೆಲ್ಲ
ಹೌದು.
ಪುರ್ಸೊತ್ತಿಲ್ದಂಗೆ ನೋಡ್ತಾ ಇದ್ದೀವಿ.
ಅಲ್ಲ, ಅಂದ್ರೆ ಇರೋ ವಿಚಾರನ ನಾವು ತಿಳಿಸ್ತಾ ಇದೀವಿ, ನಾಲ್ಕು ಜನರಿಗೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು. ಹಾ.
ಸಖತ್ತಾಗಿ ನೋಡ್ತಾ ಇದ್ದೀವಿ ಬಿಡಿ ಸರ್. ನಾವು ಒಂಥರ ಪ್ರೇಮಲೋಕ ಪೊಲೀಸ್ ಸ್ಟೋರಿ ಪಿಕ್ಚರ್ಗಿನ್ನ ಜಾಸ್ತಿ ನೋಡ್ಬಿಟ್ಟಿದ್ದೀನಿ ನಾನು ಇದನ್ನು.
ಹ್ಮ್. ಯಾಕಂದ್ರೆ ಯಾಕಂದ್ರೆ ಅಲ್ಲಿ
ಸರ್ ನಮಗೆ ಸಿಕ್ಕಾಪಟ್ಟೆ ಭಕ್ತಿ ಸರ್ ನಮ್ಮ, ಯಾಕಂದ್ರೆ ನಮ್ಮ ಮನೆ ದೇವರು ಆದಿಚುಂಚನಗಿರಿ ಕಾಲಭೈರವ.
ಹಾ ಹಾ ಹಾ.
ಯಾಕಂದ್ರೆ ನಾವೆಲ್ಲ ಶಿವನ ಒಕ್ಲೇನೆ.
ಹ್ಮ್ ಹ್ಮ್.
ಹಂಗಾಗಿ ನಾವು dharmasthala ಅಂದರೆ ಈಗ ಏನಾನ ಮನೇಲಿ ಏನಾನ ಒಂದು ಇನ್ಸಿಡೆಂಟು ಗಲಾಟೆ ಏನಾನ ಆಣೆ ಪ್ರಮಾಣ ಏನಾನ ಬಂತು ಅಂದರೆ ಮಂಜುನಾಥನ ಮೇಲೇ ಆಣೆ ಮಾಡಿನೇ ನಾವು ಏನಾನ ಹೇಳ್ಬೇಕು ಅಂದರೆ ಹೇಳ್ತಾ ಇದ್ದಿದ್ದು.
ಹಾ ಹಾ ಹಾ.
ಅಷ್ಟೊಂದು ನಂಬಿಕೆ ನಮಗೆ. ಯಾಕಂದ್ರೆ ನಾವು ಒಂದು ವರ್ಷದಲ್ಲಿ 8 ಸತಿ ಬಂದಿದ್ದೀನಿ ನಾನು ಧರ್ಮಸ್ಥಳಕ್ಕೆ.
ಹ್ಮ್. ಓಹೋ ಹೋ ಹೋ ಹೋ.
ಒಂದು ಸತಿ ಅಲ್ಲ 8. ಆತನಿಗೆ ಕುಕ್ಕೆಗೆ ನಾವು ಅಷ್ಟು ಹೋಗ್ತಾ ಇರಲಿಲ್ಲ.
ಹ್ಮ್.
ಆಮೇಲೆ TV9 ಈಗ ಉಂಟೆಲ್ಲ ಒಂದು ಸತಿ ಮಣ್ಣಿನ ಹರಕೆ ವಿಸ್ಮಯ ಅಂತ ಬಂದಿತ್ತು.
ಹೌದೌದು.
ಇದು ಸೂರ್ಯ ದೇವಸ್ಥಾನ ಉಜಿರೆಯಲ್ಲಿರೋದು.
ಉಜಿರೆಯಲ್ಲಿ. ಹೌದು ಹೌದು ಹೌದು.
ಆಮೇಲೆ ಅದು ಬಂದಮೇಲೆ ಅದನ್ನ ನೋಡ್ಕೊಂಡು ಈ dharmasthala ನೋಡ್ಕೊಂಡು ಅಲ್ಲಿಗೆ ಹೊರ್ಟೋಗ್ಬಿಡಿವ ಸೀದಾ.
ಹ್ಮ್ ಹ್ಮ್ ಹ್ಮ್.
ಸತಿ ನಮ್ಮ ತಂಗಿದು ನಮ್ಮ ಚಿಕ್ಕಮ್ಮನ ಮಗಳದ್ದು ಅಲ್ಲೇ ಮದುವೆ ಆಗಿದ್ದು ಧರ್ಮಸ್ಥಳದಲ್ಲೇ.
ಹಾ ಹಾ
ಅದು ದೊಡ್ಡ ಗಡಿಯಾರ ಐತಲ್ಲ, ಆ ದೊಡ್ಡ ಗಡಿಯಾರದಿಂದ ಎಡಗಡೆಗೆ ಮೇಲ್ಗಡೆಗೆ ಕಾರ್ ಪಾರ್ಕಿಂಗಿಂದ ಮೇಲಕ್ಕೆ ಹೋದರೆ ಅಲ್ಲೊಂದು ಚೌಟ್ರಿ ಐತೆ, ಮದುವೆ ಚೌಟ್ರಿ, ಅಲ್ಲಿ ಮದುವೆ ಆಗಿತ್ತು.
ಹಾ ಹೌದು. ಹಾ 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 ಹಾ.
ಆ ಮದುವೆ ಆದಾಗ 2015ರಲ್ಲಿ ನಾವು ಮದುವೆ ಬಸ್ಸಲ್ಲೇ ಉಳ್ಕೊಂಡಿದ್ವಿ.
ಹ್ಮ್ ಹ್ಮ್
ಆ ಮದುವೆ ಆ ಚೌಟ್ರಿ ಎದುರುಗಡೆನೇ ಆ ಕಾಡಲ್ಲಿ ಒಂದು ಸ್ವಲ್ಪ ಕಾಡು ಇದ್ದ ಪ್ರದೇಶ ಹಂಗೈತೆ ಸ್ವಲ್ಪ, ಅಲ್ಲೇ ಬಸ್ಸಲ್ಲೇ ಉಳ್ಕೊಂಡಿದ್ವಿ.
ಹ್ಮ್ ಹ್ಮ್. ಹೌದೌದು. ಹ್ಮ್.
ಒಂದು ವೇಳೆ ಬಸ್ಸಲ್ಲಿ ಏನಾನ ನಮ್ಮ ಜೊತೆ ಯಾವ್ದಾನ ಈ ಹುಡುಗಿರ ಹೆಂಗಸ್ರ ಯಾರಾನ ಇದ್ದಿದ್ದಿದ್ರೆ ನಾವು ಅವರು ಇಬ್ಬರು ಮಾಡ್ರೇನೆ ಅವತ್ತು.
ಹಾ.
ಏನಂದರೆ ನಾವು ಬರೀ 3 ಜನ ಹುಡುಗರು ಮಾತ್ರ ಮಣಿಕೊಂಡಿದ್ದ ಬಸ್ಸಲ್ಲಿ, ಡ್ರೈವರು ಕ್ಲೀನರು ನಾವಿಬ್ಬರು ಹುಡುಗರು.
ಹೌದು ಹೌದು. ಹಾ ಹಾ.
ಅಲ್ಲ ಇವತ್ತಿನ ಪರಿಸ್ಥಿತಿ ನಾವು ಜ್ಞಾಪಿಸ್ಕೊಂಡಾಗ ಇವೆಲ್ಲ ನೋಡುವಾಗ ನಮಗೆ ಅವತ್ತು ಹೆಂಗಪ್ಪ ಇಲ್ಲೆಲ್ಲ ಕಳೆದ್ವಿ ನಾವು, ಇಂಥ ರಾಕ್ಷಸರು ಈ ಅಲ್ಲ ಅವರು ಕುಸುಮಾವತಿ ಅವರು ಹೇಳ್ದಂಗೆ ರಾಕ್ಷಸ ವನನೇ ಅದು.
ಹೌದು ಹೌದು. ಹಾ. ಸರ್ ಈಗ
ನಾವು ಕ್ಷೇತ್ರದ ಬಗ್ಗೆ ನಮ್ಗೇನು ಇದಿಲ್ಲ ಸರ್.
ನಮ್ದು ಏನ್ ಕೆಲಸ ಸರ್ ಗೊತ್ತಾ, ಅಲ್ಲಿರೋ ಹೊಲಸು ಜನರ ಕರ್ಮಕಾಂಡನ ಜನರ ಮುಂದೆ ಒಂದು ಇಡೋ ಪ್ರಯತ್ನ, ಜನರಿಗೂ ಗೊತ್ತಾಗ್ಲಿ ಅಂತ.
ಹಾಂ ಹಾಂ ಹೌದೌದು ಸರ್, ನೀವು ಮಾಡ್ತಿರೋದು ಒಳ್ಳೆ ಕೆಲಸ ಬಿಡಿ.
ಹಾ ಹಾ.
ಇಲ್ಲ ನಾವು ಮೇನ್ ಸ್ಟ್ರೀಮ್ ಮೀಡಿಯಾಗಳೆಲ್ಲ ಅವ್ರನ್ನೆಲ್ಲ ಕೊಂಡ್ಕೊಂಡು ಖರೀದಿ ಮಾಡ್ಕೊಂಡು ಇಷ್ಟೊತ್ತಿಗೆ ಎಲ್ಲ ಮುಚ್ಚಾಕ್ಬಿಟ್ಟಿರೋರು.
ಎಲ್ಲ ಕೊಂಡ್ಕೊಂಡವ್ರಲ್ಲ ಆಲ್ರೆಡಿ.
ಹಾಂ, ಎಲ್ಲ ಖರೀದಿಗೆ ತಗೊಂಬಿಟ್ಟವ್ರೆಲ್ಲ.
ಎಲ್ಲಿ ಯಾವ್ದ್ರಲ್ಲಾದ್ರು ಬರ್ತಾ ಇದೆಯಾ? ಇಲ್ಲ ತಾನೆ?
ಹಾಂ
ಹೌದು. ಈಗ 12 ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಹೋರಾಟಗಾರರು ಹೇಳ್ತಿರೋದು ಇದೇ ವಿಷಯ ಸರ್, ಇದೇ ವಿಚಾರನ ಹೇಳ್ತಾ ಇದ್ದಾರೆ.
ಹೌದು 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 ಹೌದು
ಆದ್ರೆ ಕೆಲವು ಜನರಿಗೆ ಇನ್ನೂ ಅರ್ಥ ಆಗಿಲ್ಲ ಅಷ್ಟೇ, ಅದೇ ಒಂದು ವಿಪರ್ಯಾಸ ಸರ್.
ಹೌದು, ವಿಪರ್ಯಾಸ ವಿಪರ್ಯಾಸ.
ಅದು ಅರ್ಥನೇ ಆಗ್ತಾ ಇಲ್ಲ.
ಇಲ್ಲ ಟೈಮ್ ಹತ್ರ ಬಂದುಬಿಟ್ಟಿದೆ ಬಿಡಿ. ನೋಡಿ, 462 ಅಸಹಜ ಸಾವುಗಳು ಏನಾಗಿದೆ ಅದು ಯಾವುದು ಅದೆಲ್ಲ ಇವರೇ ಮಾಡಿರೋವಂಥದ್ದು.
ಹಾ ಹಾ ಹಾ.
ಹಂಗಾಗಿ ಆ 461 ಆತ್ಮಗಳು ಪ್ರೇತಾತ್ಮಗಳು.
ಹಾ ಹಾ
ಈ 62ನೇ ಆತ್ಮ ಐತಲ್ಲ, ಇದು ಪ್ರೇತಾತ್ಮ ಅಲ್ಲ, ಇದು ದೈವಾತ್ಮ.
ಹಾ
ಈ ಸೌಜನ್ಯ ಅನ್ನೋದು ಇದು ದೈವಾತ್ಮ. ಇದು ಈ ಅಷ್ಟು ಪ್ರೇತಾತ್ಮಗಳಿಗೆ ನ್ಯಾಯ ಕೊಟ್ಟು ಆ ಶಾಶ್ವತ ಮುಕ್ತಿ ಕೊಡಲಿಕ್ಕೆ ಅಂತಲೇ ಹುಟ್ಟಿರುವಂಥ ದೈವಾತ್ಮ ಈ ಸೌಜನ್ಯ ಅಂತ ನಮ್ಮ ಭಾವನೆ.
ಹೌದು. ಹ್ಮ್ ಹ್ಮ್.
ನಾವೇನು ನೋಡಿಲ್ಲ, ಮಾಡಿಲ್ಲ, ಏನೂ ಇಲ್ಲ. ಆದರೆ ಈ ಕರ್ಮಕಾಂಡ ಎಲ್ಲ ನೋಡುವಾಗ ನಮ್ಮ ಮನಸ್ಸಿನಲ್ಲಿ ಬರುವಂಥ ಭಾವನೆ ಅದು.
ಸರ್ ಲೆಕ್ಕ, ಹೌದು, ಲೆಕ್ಕಕ್ಕೆ ಸಿಕ್ಕಿದ್ದು 460 ಚಿಲ್ಲರೆ ಅದು. ಬಟ್ ಅಲ್ಲಿ ಇನ್ನ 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 ಸಾವಿರಕ್ಕೂ ಮಿಕ್ಕಿದ್ದಾಗಿದೆ ಅಲ್ಲಿ.
ಹ್ಞೂ ಸರ್, ಅದು ಲೆಕ್ಕಕ್ಕಿರೋದು. ಆಗಿದೆ ಆಗಿದೆ ಆಗಿದೆ. ಅಲ್ಲ, ಈಗ ಲೆಕ್ಕ ನೋಡ್ಕೊಳ್ಳಿ, ಈಗ ಸೌಜನ್ಯ ಪ್ರಕರಣದಲ್ಲೇ ಆ ಕೇಸ್ ಮುಚ್ಚಾಕಕ್ಕೆ ಅಂದ್ಬಿಟ್ಟು ಅವನು ಪೂಜಾರಿ ಆಕ್ಸಿಡೆಂಟ್ ಮಾಡಿ ಸಾಯಿಸ್ತಾನೆ.
ಹಾ. ಹ್ಮ್ ಹ್ಮ್. ಹಾ ಹಾ.
ಆಮೇಲೆ ಗೋಪಾಲ್ ಕೃಷ್ಣ ಗೌಡ ಇಲ್ಲ, ರವಿ ಪೂಜಾರಿ ಇಲ್ಲ,
ಹೌದು. ಇಲ್ಲ, ತುಂಬಾ ಜನ ಹೋಗಿದ್ದಾರೆ ಸರ್.
ಎಷ್ಟು ಜನ ಸರ್ ಇವ್ರೇನು ಮನುಷ್ಯ ರಾಕ್ಷಸರ ಇವರು.
ಹೌದು.
ತಾಲಿಬಾನ್ನಲ್ಲೂ ಇದ್ದ ಇಂಥವೆಲ್ಲ ನಡೆದಿರಂಗಿಲ್ಲ. ಅಲ್ಲೂ ಒಂದ್ಸತಿ ಏನಾನ ಅಲ್ಲಾಹು ಅಕ್ಬರ್ ಆಯ್ತಪ್ಪ ನಾನು ಮುಸ್ಲಿಂ ಕನ್ವರ್ಟ್ ಆಗ್ಬಿಡ್ತೀನಿ ಅಂದರೆ ಬೇಕಾದ್ರೆ ಬಿಟ್ಬಿಡ್ತಾರೆ ಅವರು.
ಹ್ಮ್.
ಅವರಲ್ಲಾದ್ರೂ ದಯಾ ಕರುಣೆ ಐತೆ, ಇವ್ರಿಗೆ ಅಷ್ಟು ಇಲ್ವಲ್ಲ ಸರ್ ಇವ್ರಿಗೆ.
ಸರ್, ಸೌಜನ್ಯನ ಎತ್ತಾಕೊಂಡು ಹೋಗೋದನ್ನ ಕಣ್ಣಾರೆ ಕಂಡಿರೋ ಒಬ್ಬ ಜೈನ್ ಹುಡುಗ, ಉಪ್ಪಿನಂಗಡಿಯವನು,
ಹ್ಞೂ, ಅವನು ಇಲ್ಲ, ಅವನು
ಪ್ರಶಾಂತ್ ಜೈನ, ಪ್ರಶಾಂತ್ ಅವನು ಸಾಯ್ತಿದ್ದಾನೆ.
ಪ್ರಶಾಂತ್ ಅವನು 3 ದಿವಸಕ್ಕೆ ಮರ್ಡರ್ ಮಾಡ್ಬಿಟ್ಟವ್ರೆ.
ಹೌದು ಹೌದು ಹೌದು.
ಏನು ಸರ್, ಏನು ಒಳ್ಳೆ ಕೋಳಿ ಕುಯ್ದಂಗೆ ಕುಯ್ದು ಸಾಯಾಕ್ತಾರೆ ಅಂದರೆ ಏನು ಈ ಮನುಷ್ಯ ಪ್ರಾಣಿಗೆ ಬೆಲೆನೇ ಇಲ್ವ ಹಂಗಾರೆ? ಅಂಥ ಧರ್ಮಕ್ಷೇತ್ರದಲ್ಲಿ ಇಟ್ಕೊಂಡು ಆ ಸೋಮನಾಥ್ ನಾಯಕರು ಹೇಳ್ತಾ ಇರೋದು ಕೇಳ್ತಾ ಇದ್ರೆ ಮೈ ಕೂದಲೆಲ್ಲ ಎದ್ದು ನಿಂತ್ಕೊಂಬಿಡ್ತಾವೆ ಒಂದು ನಿಮಿಷ.
ಹ್ಮ್. ಹೌದು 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 ಹೌದು. ಸರ್, ಕಾಮನ್ ಸೆನ್ಸ್ ಇರೋ ಜನರಿಗೆ ಇದೆಲ್ಲ ಅರ್ಥ ಆಗುತ್ತೆ ಸರ್.
300 ಚಿಲ್ಲರೆ, ಹಾಂ ಅರ್ಥ ಆಗತ್ತೆ ಅಲ್ಲ.
ಹಾ.
300 ಚಿಲ್ಲರೆ ಕೇಸು ಒಂದಕ್ಕೂ ಕೋರ್ಟ್ಗೆ ಇಲ್ಲಿವರೆಗೂ ಅಟೆಂಡ್ ಆಗಿಲ್ಲ.
ಹ್ಮ್. ಹಾ, ಎಲ್ಲ ಸಿ ರಿಪೋರ್ಟ್ ಅಲ್ಲ ಸರ್,
ಹಾಂ ಹಾಂ ಅಲ್ಲ ಅಲ್ಲಲ್ಲ, ನಾವು ಹೇಳೋದು ಇವ್ರದ್ದು ಭೂ ಅಕ್ರಮಗಳದ್ದು ಅಷ್ಟು ಕೇಸ್ ಹಾಕಿದ್ದಾರೆ ಅವರು.
ಸಾಕ್ಷಿನೇ ಇಲ್ಲ. ಹಾ. ಹೌದು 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 ಹೌದು
ಸೋಮನಾಥ್ ನಾಯಕು, ನರೇಂದ್ರ ನಾಯಕು, ನಮ್ಮ ರಾಘವೇಂದ್ರ ಆಚಾರ್ಯರು, ಆಮೇಲೆ ನರೇಂದ್ರ ನಾಯಕು, ಆಮೇಲೆ ಇನ್ನೊಬ್ಬ ಅವ್ರು ಯಾರೋ ರಾವು
ಹೌದು ಹೌದು. ಹಾ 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 ಹಾ.
ಬ್ರಾಹ್ಮಣರವರು, ಇವರೆಲ್ಲ ಅಷ್ಟು ಕೇಸ್ ಹಾಕಿದ್ದಾರೆ.
ಓಕೆ.
ಒಂದಕ್ಕೂ ಉತ್ತರ ಕೊಡೋಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ಇಲ್ಲಿವರೆಗೂ.
ಇಲ್ಲ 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 ಇಲ್ಲ. ನೀವು ಮಾತಾಡ್ತಿರೋದು ನೋಡಿದ್ರೆ ನನಗಿಂತ ಚೆನ್ನಾಗಿ ನೀವು ಸ್ಟಡಿ ಮಾಡಿದ್ದೀರಾ, ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ನಾನು ಹೇಳಿವ ಸರ್, ಪ್ರೇಮಲೋಕ ಪಿಕ್ಚರ್ನು ನಾನು ಅಷ್ಟು ಸತಿ ನೋಡಿರ್ಲಿಕ್ಕಿಲ್ಲ, ಆ ಥರ ನೋಡ್ಬಿಟ್ಟಿದ್ದೀನಿ ಎಪಿಸೋಡ್ನ.
ಸರ್, ಇನ್ನೊಂದು ವಿಚಾರ ಗೊತ್ತಾ, ನಾವು ಇದನ್ನೆಲ್ಲ ನಾವು ವಿಡಿಯೋ ಇದನ್ನ ಅಪ್ ಮಾಡಕ್ ಹೋದ್ರೆ, ಈ ರೀತಿ ವಿಚಾರಗಳನ್ನ ನಾವು ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಕೆಲವರೆಲ್ಲ ಏನ್ ಕಮೆಂಟ್ ಹಾಕ್ತಾರೆ ಗೊತ್ತಾ, ಸುಮ್ನೆ ಸುಮ್ನೆ ಪುಂಗಿ ಉತ್ತಾರೆ, ಸುಮ್ನೆ ಟೈಮ್ ಪಾಸ್ ವೇಸ್ಟ್ ಮಾಡ್ತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ ಸುಮ್ನೆ ಇದು.
ಹಾಂ ಹ್ಞೂ ಇಲ್ಲ ಇಲ್ಲ ಬಿಡಿ ಸರ್.
ಹಾ ಹಾ
ಮಹೇಶ್ ಶೆಟ್ರು ಆ ಥರ ಅಷ್ಟು ಇಷ್ಟು ವರ್ಷದಿಂದ ಅವರೇನು ಸ್ವಂತ ಮಗಳಲ್ಲ, ಸ್ವಂತ ಜಾತಿ ಅಲ್ಲ, ಪಕ್ಕದ ಮನೆ ಹುಡುಗಿ ಅಲ್ಲ, ಏನೂ ಅಲ್ಲ.
ಹಾ ಹಾ ಅದೇ.
ಯಾರ್ದೋ ಮನೆ ಹೆಣ್ಮಗ್ಳಿಗೋಸ್ಕರ ಇಷ್ಟು ಅವರು ಹೋರಾಟ ಮಾಡ್ತಾ ಇದ್ರೆ, ಅವರು ಇಡೀ ಇಂಡಿಯಾದಲ್ಲೇ ಆ ಥರ ಹೋರಾಟಗಾರರನ್ನ ನಾವು ನೋಡಿಲ್ಲ ಬಿಡಿ.
ಹೌದು. ಹ್ಮ್, ಅದೇ
ಅಷ್ಟು ಧೈರ್ಯವಾಗಿ TV9ಗೆ ಸಂದರ್ಶನ ಕೊಟ್ಟು ವಾಪಸ್ ಬರುವಾಗ ಅವ್ರನ್ನ ಚಾರ್ಮಾಡಿ ಘಾಟಲ್ಲಿ ಅವ್ರನ್ನ ಆಕ್ಸಿಡೆಂಟ್ ಮಾಡಿ ಫಿನಿಶ್ ಮಾಡಕ್ಕೆ ನೋಡಿದವ್ರು ಇವರು ಗಿರಾಕಿಗಳು.
ಈ ಕಾಮನ್ ಸೆನ್ಸ್. ಹಾ. ಹೌದು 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 ಹೌದು
ಎಂಥ ಅವ್ರಿಗೆ ಅವು ಸೌಜನ್ಯಂದೇ ರಕ್ಷಣೆ ಇದೆ ಬಿಡಿ. ಅವ್ರ ಮನೆ ರಕ್ತೇಶ್ವರಿ ದೇವರು ಮತ್ತು ಈ ಸೌಜನ್ಯಂದೇ ರಕ್ಷಣೆ ಇರೋದು ಅವ್ರಿಗೆ.
ಹೌದು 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 ಹೌದು
ಹಂಗಾಗಿ ಅವ್ರನ್ನೇನು ಯಾರೂ ಏನು ಅಲ್ಲಾಡ್ಸೋಕೆ ಆಗ್ತಾ ಇಲ್ಲ ಅವ್ರನ್ನ.
ಹೌದು. ಈ ಕಾಮನ್ ಸೆನ್ಸ್ ಇಲ್ದಿರೋ ಕೆಲವು ವ್ಯಕ್ತಿಗಳು ಈಗಲೂ ನಮಗೆ ಕಮೆಂಟ್ ಹಾಕ್ತಾ ಇದ್ದಾರೆ, ಇದೆಲ್ಲ ಸ್ಕ್ರಿಪ್ಟ್ ಮಾಡಿ ಇದು ಮಾಡ್ತಾರೆ, ವಿಡಿಯೋ ಮಾಡ್ತಾರೆ ಅಂತ.
ಹಾಂ ಹಾಂ ಇಲ್ಲ ಇಲ್ಲ ಬಿಡಿ ಸರ್, ಇಲ್ಲ
ನಮ್ಗೆ ಯಾಕೆ ಬೇಕು ಸರ್? ನಮ್ಗೆ ಅಂತ ಕೆಲಸ ನಮ್ಗೆ ಯಾಕೆ ಬೇಕು? ಹಾಂ ಹಾಂ
ಅವ್ರಿಗೆಲ್ಲ ಆತ್ಮಸಾಕ್ಷಿ ಮನಸ್ಸಾಕ್ಷಿ ಎಲ್ಲ ಸತ್ತು ಸಮಾಧಿ ಆಗೋಗ್ಬಿಟ್ಟಿರ್ತದೆ ಅಂಥವ್ರಿಗೆಲ್ಲ.
ಅದೇ ಅವ್ರ ಮನೇಲಿ
ಅವ್ರ ಮನೆಯಲ್ಲಿ ಅಂಥ ಘಟನೆಗಳು ನಡೆಯೋವರೆಗೂ ಅದು ಅವ್ರಿಗೆ ಕರುಳು ಚುರುಕನ್ನಲ್ಲ.
ಅಲ್ಲ, ಅವ್ರ ಮನೇಲಿ ಯಾರು ಹೆಣ್ಮಕ್ಳು ಇಲ್ವಾ ಹಂಗಾರೆ?
ಇರ್ತಾರೆ.
ಹಾಂ, ಮತ್ತೆ ಅವ್ರಿಗೆ ಅರ್ಥ ಆಗಲ್ವಾ ಹಂಗಾರೆ?
ಹಾಂ, ಆತ್ಮಸಾಕ್ಷಿ ಒಂದು ಚೂರನ್ನ ಕದ್ಲಬೇಕು ಸರ್, ಆ ಕಡೆ ಈ ಕಡೆ ಕದ್ಲಬೇಕು. ಕದ್ಲಿದ್ರೆ ಅವಾಗ ಅರ್ಥ ಆಗ್ತದೆ.
ಸರ್ ಈಗ ನಿನ್ನೆ ಒಂದು ನಾನು ಆಡಿಯೋ ಹಾಕಿದ್ದೀನಿ. ಒಬ್ರು ಲೇಡಿ ಪಾಪ ಇಲ್ಲಿ ಬೆಂಗಳೂರವರು, ಅಲ್ಲಿ ಹೋಗಿ ಅವ್ರಿಗೆ ಒಂದು ಕೆಟ್ಟ ಅನುಭವ ಆಗಿದೆ.
ಹಾಂ
ಬೆಳಗಿನ ಜಾವ ಬಸ್ 4 ಗಂಟೆಗೆ ಹೋಗಿದೆ. ಈ ಧರ್ಮಸ್ಥಳಕ್ಕೆ 24 ಗಂಟೆ ಬಸ್ಗಳು ಹೋಗ್ತಾನೆ ಇರ್ತವೆ, ಬರ್ತಾನೆ ಇರ್ತವೆ ಸರ್. ಇವರು 4 ಗಂಟೆಗೆ ರೀಚ್ ಆಗಿದ್ದಾರೆ ಅಂತೆ.
ಹೌದೌದು.
ಸರಿ, ಸ್ನಾನಘಟ್ಟ.
ಹ್ಞೂ, ನೋಡಿದೆ ಬಿಡಿ, ಎಪಿಸೋಡ್ ನೋಡಿದೆ.
ಹಾಂ, ಸ್ನಾನಘಟ್ಟ.
ಆ ಫಾಲೋ ಮಾಡ್ಕೊಂಡು ಹೋಗಿ ಆ ಹುಡುಗಿ ಕೈ ಮುಕ್ಕೊಂಡು ಕೇಳ್ಕೊಂಡು ಹೋಗ್ಬಿಡಪ್ಪ ನೀನು ಇಲ್ಲಿಂದ ಪುಣ್ಯಾತ್ಮ ಅಂತ ಕೇಳಿ ಪ್ಲೀಸ್ ಪ್ಲೀಸ್ ಅನ್ಕೊಂಡು ಬೇವಾಸಿ ನನ್ನ ಮಗ ಇದ್ದೇ ಬಂದು ಯಾವನವನು ಕನ್ನಡ ಮಗವನು.
ಹಾಂ, ಅದಕ್ಕೆ ಅದಕ್ಕೆ ಕಟ್ಟು ಕತೆ ಅಂತ ಹಾಕಿದ್ದಾರೆ ಕಮೆಂಟು.
ಹಾಂ, ಹಾಕ್ತಾರೆ ಸರ್, ಹಾಕ್ತಾರೆ, ನೋಡಿದ್ವಿ ನಾವು.
ನೀನು ಏನಕ್ಕಮ್ಮ ಅಷ್ಟೊತ್ತಲ್ಲಿ ಅಲ್ಲಿಗೆ ಹೋದೆ ಅಂತ ಕೇಳ್ತಾರೆ. ಇನ್ನೆಲ್ಲೋ ಈಗ ಎಲ್ಲರೂ ಧರ್ಮಸ್ಥಳಕ್ಕೆ ಬಂದವರು ಫಸ್ಟ್ ಹೋಗೋದೇ ಸ್ನಾನಘಟ್ಟಕ್ಕೆ.
ಎಲ್ಲಪ್ಪ ಹೋಗ್ಬೇಕು? ಹೌದು,
ಸ್ನಾನ ಮುಗಿಸ್ಕೊಂಡು ಶುದ್ಧವಾಗಿ ಬಂದು ಆಮೇಲೆ ದರ್ಶನಕ್ಕೆ ಹೋಗೋದು.
ಹೋಗೋದು.
ಹಾಂ, ಅದನ್ನ ಮಾಡಬಾರ್ದು ಹಂಗಾರೆ.
ಮತ್ತು
ನೀನೇನಕ್ಕಮ್ಮ ಅಷ್ಟೊತ್ತಲ್ಲಿ ಅಲ್ಲಿಗೆ ಹೋದೆ ಅಂತ ಕೇಳ್ತಾರೆ. ಹಂಗಾರೆ ಏನು ಹೇಳ್ಬೇಕು ಜನರಿಗೆ? ಹಾಂ,
ಛೇ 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 ಛೇ, ಅವಮಾನ ಇವೆಲ್ಲ.
ಮೂರ್ಖರು.
ಅದಾ ಬಿಡಿ ಬಿಡಿ, ಅದೆಲ್ಲ ಶಾಪ ತಗುಲ್ತದೆ ಬಿಡಿ ಸರ್.
ಹಾಂ, ಅಷ್ಟೇ.
ಅಂದರೆ ನಾವು ಒಂಥರ ರೇಷಿಯೋ ಥರ ತಗೋಬೇಕಷ್ಟೇ ಅದನ್ನು.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ
100 ಜನದಲ್ಲಿ ಒಳ್ಳೆ ಕಮೆಂಟ್ಸ್ ಎಷ್ಟು, ಕೆಟ್ಟ ಕಮೆಂಟ್ಸ್ ಎಷ್ಟು, ಅದ್ರಲ್ಲಿ ಕೆಟ್ಟದ್ದು ಮುಳುಗೋಯ್ತು ಅನ್ಕೋಬೇಕು. 90ರಲ್ಲಿ 10 ಮುಳುಗೋಯ್ತು ಹೋಗು ಅದರಲ್ಲಿ ಅನ್ಕೋಬೇಕು.
ಅಷ್ಟೇ. ಅಲ್ಲ, ಕಮೆಂಟ್ ಹಾಕೋ ಅಧಿಕಾರ ಇದೆ ಅವ್ರಿಗೆ, ಹಾಕ್ಲಿ ಪರವಾಗಿಲ್ಲ, ಹಾಕ್ಲಿ.
ಹಾಕ್ಲಿ ಹಾಕ್ಲಿ, ಅಲ್ಲೇ ಸತ್ಯಾಸತ್ಯತೆ ತಿಳ್ಕೊಂಡು ಹಾಕ್ಬೇಕು ಅನ್ನೋದು ಒಂದು ಇದು.
ಬಟ್ ಏನಂದ್ರೆ ತಿಳ್ಕೊಂಡು ಹಾಕ್ಬೇಕು. ಅಲ್ಲ, ಯಾರೋ ಲೇಡಿ, ಪರಿಚಯ ಇಲ್ದಿರೋ ಲೇಡಿ ನನ್ಗೇನಕ್ಕೆ ಫೋನ್ ಮಾಡಿ ಹಿಂಗೆ ಹೇಳ್ತಾರೆ ಸರ್ ಅವರು? ಅವ್ರಿಗೆ ಆದ ಹಾಂ, ನನ್ಗೆ ಯಾರು ಅಂತಾನೆ ಗೊತ್ತಿಲ್ಲ.
ನೀವು ಯಾರು ಸರ್ ಹೇಳ್ತಾರೆ? ಸುಮ್ಮನೆ ಹೇಳ್ತಾರಾ?
ಹಾಂ, ಪರಿಚಯ.
ಮತ್ತೆ ಮಹೇಶ್ ಶೆಟ್ಟರು
ಈಗ ನೀವು ಈಗ ಈಗ ಫಾರ್ ಎಕ್ಸಾಂಪಲ್, ಈಗ ನೀವು ಯಾರು ಅಂತ ನನಗೆ ಗೊತ್ತಾ?
ಏನು ಗೊತ್ತಿಲ್ಲ.
ಹಾಂ, ಮತ್ತೆ ನೀವು ಈಗ ನನಗೆ ಫೋನ್ ಮಾಡಿ ವಿಷಯ ಹಿಂಗೆ ಹಿಂಗೆ ವಿಷಯ ಆಯ್ತು ಅಂತ ಹೇಳ್ತಾ ಇದ್ದೀರಲ್ವಾ?
ಹಾಂ ಹಾಂ ಹಾಂ,
ನೀವೆಲ್ಲೋ ಇರೋದು, ನಾನೆಲ್ಲೋ ಇರೋದು.
ಎಲ್ಲ ಇರೋದು.
ಹಾಂ, ಅದೇ ಅದೇ ಸರ್.
ನಾವೇನು ಇದಕ್ಕೇನಿಲ್ಲ. ನಮಗೆ ಏನಂದರೆ ಏನೋ ಒಂದು ನಾವು ಎಷ್ಟು ಅಭಿಮಾನ ಇಟ್ಕೊಂಡಿದ್ವಿ, ಎಷ್ಟು ಗೌರವ ಇಟ್ಕೊಂಡಿದ್ವಿ.
ಹಾಂ,
ನಮ್ಮ ಮನೆ ದೇವ್ರಿಗಿನ್ನ ಹೆಚ್ಚು ಮಂಜುನಾಥ ಅನ್ಕೊಂಬಿಡಿ, ಚುಂಚನಗಿರಿ ಕಾಲಭೈರವನ್ಗಿನ್ನ ಹೆಚ್ಚು ಅನ್ಕೊಂಬಿಟ್ವಿ.
ಅದೇ ಅದೇ
ಅಷ್ಟು ಸತಿ ಹೋಗಿದ್ದೀವಿ ನಾವು ಮನೆ ದೇವ್ರಿಗೂ.
ಅದೇ ಅದೇ ಅದೇ.
ನಾವು ವರ್ಷಕ್ಕೆ 2 ಸತಿ ಹೋಗೋದು.
ಹಾಂ ಹಾಂ,
ಅಂಥದ್ದು ನಾವು ಅಷ್ಟು ಅಭಿಮಾನ ಇಟ್ಕೊಂಡು ನಮ್ಗೆ ಅಲ್ಲಿನ ವಾತಾವರಣ, ಅಲ್ಲಿನ ಜನಗಳ ಭಾಷೆ ಇವೆಲ್ಲ ನೋಡುವಾಗ ಭಾಳ ಏನೋ ಒಂಥರ ಅಟ್ರಾಕ್ಷನ್ ನಮಗೆ. 460 ಕೊಲೆ, ಇಷ್ಟು ಭೂ ಅಕ್ರಮಗಳು, ಏನು ಇದು ಇಡೀ ಇಂಡಿಯಾದಲ್ಲೇ ಯಾವ ಸನ್ಯಾಸಿ ಇವರು ನಿತ್ಯಾನಂದ, ಆತ್ಮಾನಂದ, ದಯಾನಂದ, ಅವ್ನು ಯಾವನೋ ಇನ್ನು ಯಾರ್ಯಾರೋ ಸಿಗಾಕೊಂಡ್ರಲ್ಲ ವಿದ್ಯಾವಾರಿಧಿ, ಇವ್ರೆಲ್ರಿಗಿನ್ನ 100 ಪಟ್ಟು ಹೆಚ್ಚು ಕ್ರಿಮಿನಲ್ಗಳು ಇವರೆಲ್ಲ.
ಹೌದು. ಹಾಂ, ಹೌದು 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 ಹೌದು.
ಹಾಂ, ಇವರೆಲ್ಲ ಆಯ್ತಪ್ಪ ಕಾಕಿ ಕಾಲು ಸಿಕ್ಬಿಟ್ರೆ ಇವರೆಲ್ಲ ಸನ್ಯಾಸಿಗಳಾಗೋತಾರೆ, ಸಂಸಾರಿಗಳಾಗೋತಾರೆ ಒಂದು ನಿಮಿಷಕ್ಕೆ.
ಹ್ಞೂ ಹ್ಞೂ ಹೌದು.
ಆದರೆ ಇವರು ಈ ಪೇಟ ಹಾಕ್ಕೊಂಬಿಟ್ಟು ಧರ್ಮಾಧಿಕಾರಿ ಅನ್ನಿಸ್ಕೊಂಬಿಟ್ಟು ಇಂಥ ಕೆಲಸಗಳೆಲ್ಲ ಮಾಡಿದ್ರೆ ಏನು ಸರ್ ಇದು? ಪೊಲೀಸ್ ಇಲಾಖೆ, ನಮ್ಮ ಕಾನೂನು ವ್ಯವಸ್ಥೆ ಇದೆಲ್ಲ ಏನಾಗಿದೆ ಅನ್ನೋದೇ ನಮ್ಗೆ ಅರ್ಥ ಆಗಲ್ಲ.
ಎಲ್ಲ ಕೊಂಡ್ಕೊಂಡ್ಬಿಟ್ಟವ್ರೆ ಸರ್.
ಎಲ್ಲ ಎಲ್ಲ ಖರೀದಿನೇ ಬಿಡಿ, ಎಲ್ಲ ಕೋಟಿಗಟ್ಟಲೆ ಸೇಲ್ ಆಗ್ಬಿಟ್ಟವ್ರು ಇವರೆಲ್ಲ, MLAಗಳು, MPಗಳು, ಪರಿಷತ್ತು.
ಹೌದು ಹೌದು ಹೌದು. ಬಟ್ ಯಾರ್ದು ದುಡ್ಡು? ಯಾರ್ದು ದುಡ್ಡು?
ದುಡ್ಡು ಎಲ್ಲ ಹಿಂದೂಗಳ್ದು, ಹಿಂದೂ ಪಬ್ಲಿಕ್ ಎಲ್ಲ ಹಿಂದೂಗಳ್ದೇ, ಹಿಂದೂಗಳೇ ಹೋಗೋದು ಜಾಸ್ತಿ.
ಹಾಂ, ಪಬ್ಲಿಕ್ ದುಡ್ಡು. ಹಾಂ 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 ಅದೇ. ಹ್ಞೂ
ಜೈನರಲ್ಲಿ ದುಡ್ಡು ಹಾಕ್ತಾರೆ. ಈಗ ನಮ್ಮ ಮಟ್ಟಣ್ಣವ್ರು ಹೇಳಿದ್ರಲ್ಲ ಒಂದು ಸತಿ, ಜೈನರು ಬರ್ತಾರೆ ಹೋಗ್ತಾರೆ, ದರ್ಶನ ಮಾಡ್ಕೊಂತಾರೆ ಹೊರ್ಟೋಗ್ತಾರೆ.
ಹೌದು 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 ಹೌದು.
ಈಗ ಅದು ಈಗ ಆಯ್ತಾ, ನೀವು ಫೋಟೋಗಳೆಲ್ಲ ಯಾಕೆ ತೆಗೆದ್ರಿ ನೀವು? ನೀವು ಮಹಾಮಸ್ತಕಾಭಿಷೇಕ ಆಗುವಾಗ ರೂಮಲ್ಲಿ ಇದ್ದಿದ್ದ ಫೋಟೋಗಳು ತೆಗೆದು ಮಂಜುನಾಥನ ಫೋಟೋ ಎಲ್ಲ ತೆಗ್ದು ನಿಮ್ಮ ಫೋಟೋ ಯಾಕಪ್ಪ ಹಾಕಿದ್ರಿ?
ಹಾಂ ಹೌದು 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 ಕರೆಕ್ಟ್.
ಮಂಜುನಾಥ ನಿಮ್ಗೇನು ಮಾಡಿದ್ದ? ಅವ್ರ ಹೆಸ್ರು ಇಟ್ಕೊಂಡು ನೀವು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು ಅವ್ರ ಫೋಟೋನೇ ತೆಗೆದೆಲ್ಲ ರೂಮಿಗೆ ತಗೊಂಡೋಗಿ ಕಸದ ತೊಟ್ಟಿಲು ತುಂಬ್ದಂಗೆ ತುಂಬ್ತೀರಿ ಅಂದರೆ ನೀವು ಭಕ್ತರಲ್ಲ ಬಿಡಿ ನೀವು.
ಹೌದು
ಹಂಗಾರೆ ನೀವು ಭಕ್ತರು ಅಲ್ಲ, ಇದು ಅಲ್ಲ, ಬರೀ ದುಡ್ಡು ಮಾಡ್ಕೊಂಡು ಕ್ಷೇತ್ರದ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡ್ಕೊಂಡು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು ಇಲ್ಲಿ ದರ್ಬಾರ್ ಮಾಡ್ಕೊಂಡು
ಹೌದು ಹೌದು ಸರ್. ಏನಿಲ್ಲ ಸರ್, ಈಗ ಜನ ಎಚ್ಚೆತ್ಕೋಬೇಕು ಸರ್ ಅಷ್ಟೇ.
ಈ ಥರ ಅಷ್ಟೇ ಅಷ್ಟೇ.
ಹಾಂ, ಪಬ್ಲಿಕ್ ಎಚ್ಚೆತ್ಕೋಬೇಕು, ದಂಗೆ ಎದ್ದೇಳ್ಬೇಕು ಅಷ್ಟೇ, ಇನ್ನೇನಿಲ್ಲ. ನಾನು ಒಂದೇ ಕೇಳ್ತೀನಿ ಸರ್, ನೀವು ನಿಮ್ಮ ಕೈಲಾದಷ್ಟು ವಿಷಯನ ತಿಳಿಸಿ ಪಬ್ಲಿಕ್ಕಿಗೆ, ಶೇರ್ ಮಾಡಿ ಸ್ವಲ್ಪ, ಅವಾಗ ಆಟೋಮೆಟಿಕಲಿ ಗೊತ್ತಾಗ್ಬಿಡುತ್ತೆ ಎಲ್ರಿಗೂ.
ಹಂಗೆ ಎದೊಳ್ತಾರೆ ನೋಡ್ತೀರಿ. ಹ್ಞೂ ಇಲ್ಲ, ನಾನು ಹೇಳಿದ್ದೀನಿ ಸರ್.
ಹಾಂ,
ನಾನು ಸಾಕಷ್ಟು ಜನ ಕೇಳಿದ್ದೀನಿ, ಹೌದಾ ಹಿಂಗ ಅಂತಾರೆ.
ಒಬ್ಬೊಬ್ರು 10-10 ಜನರಿಗೆ ತಿಳಿಸಿದ್ರೆ ಸಾಕು, 10 ಜನ 100 ಜನರಿಗೆ ಗೊತ್ತಾಗುತ್ತೆ. ಹಾಂ ಹಂಗೆ.
ಹೌದು ಹೌದು ಹೌದು, ತಿಳಿತಾ ಇದೆ. ಇಲ್ಲ ಬಿಡಿ, ಈಗ ಹೆಂಗೆ ಅಂದರೆ ಉತ್ತರ ಕರ್ನಾಟಕ, ಉತ್ತರ ಮತ್ತು ದಕ್ಷಿಣ ಕರ್ನಾಟಕ ಎರಡೂ ಒಂದಾಗಿದೆ.
ಹೌದು ಹೌದು ಹೌದು.
ಉತ್ತರ ಕರ್ನಾಟಕದ ಮಟ್ಟಣ್ಣವರು, ದಕ್ಷಿಣದ ಇವರು ಮಹೇಶ್ ಶೆಟ್ಟರು.
ತಿಮರೋಡಿ ಅವರು. ಹೌದು ಹೌದು ಹೌದು.
ಹಾಂ, ಇವರಿಬ್ಬರು ಶಿವಗಣಗಳು. ಇವರು ನಿಜವಾದ ಶಿವಗಣಗಳು ಅಂದರೆ ಇವರು, ಅವನಲ್ಲ ಕಚಡ ರಾಕೇಶ, ಇವನು ಗಿಳಿಯಾರು ಅಲ್ಲ.
ಕರೆಕ್ಟ್. ಅವರೆಲ್ಲ ಹೋದ್ರು ಸರ್ ಬಿಡಿ, ಅವರೆಲ್ಲ ಅಡ್ರೆಸ್ ಇಲ್ದಂಗೆ ಹೋಗ್ಬಿಟ್ರು ಅವರು.
ಹಾಂ, ಇದು ಗಿಳಿ ಎಲ್ಲ ಅವು ರಣಹದ್ದುಗಳವು.
<laughs> ಹ್ಮ್.
ಹಾಂ, ಇವು ನಿಜವಾದ ಶಿವಗಣರು ಅಂದರೆ ಇವರಿಬ್ಬರೇ.
ಹೌದು ಹೌದು ಹೌದು
ಇವ್ರ ಜೊತೆಗೆ ಬೆಂಬಲವಾಗಿ ನಿಂತಿರೋರೆಲ್ಲ ಇವರು ದಿನೇಶ್ ಗಾಣಿಗರು, ಮತ್ತು ನಮ್ಮ ತಮ್ಮಣ್ಣ ಶೆಟ್ಟರು, ಪ್ರಸನ್ನ ರವಿ ಮೇಡಮು, ಇವರು.
ಹೌದು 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 ಹೌದು.
ನಾವೇನು ಇದೆಲ್ಲ, ನಾವೇನು ದೊಡ್ಡ ಸಾಫ್ಟ್ವೇರು ಅಲ್ಲ, ಏನೂ ಅಲ್ಲ. ನಾವು ಒಂದು ಅಂಗಡಿ ಇಟ್ಕೊಂಡಿದ್ದೀನಿ, ವ್ಯಾಪಾರ ಮಾಡ್ಕೊಂಡಿದ್ದೀನಿ ನಾನು, ಸಿಂಪಲ್ಲು ಸರಳ ವ್ಯಕ್ತಿ.
ಇರ್ಲಿ ಇರ್ಲಿ ಸರ್, ಅವ್ರವ್ರ ಕೆಲಸ ಅವ್ರವ್ರಿಗೆ ದೊಡ್ಡದು ಸರ್, ಏನು ಮಾಡೋಕ್ಕಾಗಲ್ಲ. ಏನಂತೀರ, ಹೌದಾ ಅಲ್ವಾ?
ಹಾಂ, ಹೌದೌದು.
ಹಾಂ ಹಾಂ ಅಷ್ಟೇ.
ಆದರೆ ನಮಗೆ ಇಲ್ಲಿ ಇದು ನಡೆದಿರೋದು ನಮಗೆಲ್ಲ ನಮಗೆ ಒಂಥರ ಹೆಂಗಾಗದೆ ಅಂದರೆ, ಸಿಕ್ಬಿಟ್ರೆ ಅವ್ರು ಮೂರು ಜನ ಏನಾನ ನಮ್ಮ ಕಡೆ ಬರ್ಬೇಕು ಇವರೆಲ್ಲ.
ಹಾಂ
ಇವ್ರಿಗೆ ನಾವು ಇವರು ಮಾತಾಡುವಾಗ ಏನು ಅನ್ಸ್ತದೆ ನಮಗೆ, ಕೊಲೆ ಆಗಿದೆ ಅಂತ ಅವ್ರ ಭಾಷೆಲಿ ಹೇಳುವಾಗ ನಮ್ಗೆ ಒಂಥರ ಸಾಫ್ಟ್ ಅನ್ನಿಸ್ಬಿಡ್ತದೆ.
ಹಾಂ ಹಾಂ ಹಾಂ
ಕೊಲೆನ ನಮ್ಮ ಕಡೆ ಭಾಷೆಲಿ ಹೇಳ್ದಂಗೆ ಹೇಳ್ಬೇಕು, ಆವಾಗೆ ಮೈಯಲ್ಲಿ ರಕ್ತ ಕುದಿ ಹತ್ಕೊಂಬಿಡ್ತದೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಹಾಂ, ಈ ನಮ್ಮ ಕಡೆ ಬಂದರೆ ಸಿಗದು ಸೀಳ್ಬಿಡ್ತೀವಿ ಅವ್ರನ್ನ.
ಹೌದು ಅದೇ.
ಹ್ಞೂ, ಈಗ ಒಂಟಿಯಾಗಿ ಎಲ್ಲನ ಬಂದರೆ ಮಾತ್ರ ಈ ಕಡೆಗೆ ಅವ್ನು ಬಿಡಂಗಿಲ್ಲ ಅವನ್ನ.
ಹ್ಞೂ ಹೌದು. ಹ್ಞೂ
ಕಳ್ಳ. ಹಾಂ, ಏನಂತಾನೆ ಇವನು, ಬೋಳಿ ಮಗ ಮಹೇಶ್ ಶೆಟ್ಟಿ ಅಂತ ಕರಿತಾನೆ ಇವನು.
ಹೌದು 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 ಹೌದು.
ಈಗ ಆಮೇಲೆ ಏನಂದ, ಆಮೇಲೆ ಒಂದು ಇಂಟರ್ವ್ಯೂನಲ್ಲಿ ನಂಗೆ ದಯಾಮರಣ ಕೊಟ್ಬಿಡಿ ಅಂತ. ದಯಾಮರಣ ಇಲ್ಲ ನಿಂಗೆ, ಫುಲ್ ಮರಣನೇ, ಗಲ್ಲೆ.
ಹಾಂ ಹೌದು ಹೌದು ಅಷ್ಟೇ.
ಹಾಂ, ದಯಾಮರಣ ಅಂತೆ ಪುಟ್ಕೋಸಿ. ಯಾಕೆ ಈಗ ಮೀಟ್ರ್ ಆಫ್ ಆಗೋಯ್ತೇನೋ, ಆವಾಗ ಮೀಟ್ರ್ ಫ್ಯಾನೇ ಇತ್ತು, ಈಗ ಆಫ್ ಆಗ್ಬಿಟ್ಟದೆ ಹೋರಾಟ ಜಾಸ್ತಿ ಆದಮೇಲೆ.
ಹೌದು ಹೌದು, ಭಯ ಭಯ ಕೂತ್ಕೊಂಡ್ಬಿಟ್ಟಿದೆ ಈಗ.
ಹಾಂ, ಭಯ ಹತ್ಕೊಂಡ್ಬಿಟ್ಟದೆ ಈಗ.
ಹೌದು
ಕಚಡ ನನ್ನ ಮಕ್ಕಳು ಏನು ರೇಪ್ ಮಾಡಿರೋದು ಅಲ್ಲ. ಈ ಫೋಟೋ ನೋಡಿದ್ರೆ ನಮಗೆ ಅರ್ಬರ್ಕ್ಲು ಎಲ್ಲ ಈ ಇದು ಮಾಡಿ ಸ್ಕ್ರ್ಯಾಚ್ ಮಾಡಿ ತೋರಿಸ್ತಾರೆ, ಕರೆಕ್ಟಾಗಿ ತೋರಿಸಲ್ಲ.
ಹೌದು.
ಆ ಒರ್ಜಿನಲ್ ಫೋಟೋ ನೋಡ್ಬಿಟ್ರೆ ಏನನ್ನ ತಡ್ಕೊಳಕ್ಕಾಗಲ್ಲ ನಮ್ಮ ಕೈಲಿ.
ಅಯ್ಯೋ ಸರ್, ನಿಜವಾಗ್ಲೂ ಸರ್, ನಿಜವಾಗ್ಲೂ.
ಅದೇ ಬಿಡಿ, ಆದಷ್ಟು ಬೇಗ ಸೌಜನ್ಯಕ್ಕೆ ನ್ಯಾಯ ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ.
ನಾನು ಮೊನ್ನೆ ತಮ್ಮಣ್ಣ ಶೆಟ್ರಿಗೆ ಫೋನ್ ಮಾಡಿದ್ದೆ, ಅವರು ಯಾಕೋ ಸರಿಯಾಗಿ ಮಾತಾಡಲಿಲ್ಲ.
ಹಾಂ ಹಾಂ.
ಆಮೇಲೆ ನಾನು ಏನಂದರೆ ಈ ಸೌಜನ್ಯ ಒಂದು ಸತ್ತಿದ್ದು 9ನೇ ತಾರೀಕಲ್ವಾ?
ಹ್ಞೂ
9ನೇ ತಾರೀಕು ಅಂದರೆ ಅವಳು ಅಂದರೆ ಆ ತಾರೀಕಿಗೆ ಸುಬ್ರಹ್ಮಣ್ಯ ಒಂದು ಅಧಿಪತಿ. ನಾನು ಈ ಸಂಖ್ಯಾಶಾಸ್ತ್ರ ಇದೆಲ್ಲ ಸ್ವಲ್ಪ ನೋಡ್ತೀನಿ, ಅದನ್ನು ಜೆ ಶ್ರೀನಿವಾಸನ್ ಅವರ ಸಂಖ್ಯಾಶಾಸ್ತ್ರ ಇದೆಲ್ಲ ನೋಡಿ ಸ್ವಲ್ಪ ತಿಳ್ಕೊಂಡಿದ್ದೀನಿ.
ಹ್ಞೂ. ಹಾಂ ಹಾಂ ಹಾಂ
ಆ ಲೆಕ್ಕಾಚಾರದಲ್ಲಿ ಹೇಳೋದಾದರೆ 9ನೇ ತಾರೀಕು ತೀರೋಗಿರೋದ್ರಿಂದ ಅವತ್ತೇ ಅಪಹರಣ, ಅವತ್ತೇ ಅತ್ಯಾಚಾರ, ಅವತ್ತೇ ಕೊಲೆ ಮಾಡಿರೋದ್ರಿಂದ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿಸಿ
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಅದನ್ನ ನಾನು ಇಲ್ಲಿ ಕುಸುಮಾವತಿ ಅವ್ರಿಗೆ ಹೇಳಿ ಅವ್ರು ಯಾವ್ದಾನ ಮಾಡಿಸ್ತೀನಿ ಅನ್ನೋದಾದರೆ ಒಂದು 4,000 ದುಡ್ಡು ಕೊಡೋಣ ಅಂತ ಇದ್ದೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ತಮ್ಮಣ್ಣ ಶೆಟ್ರು ಹೇಳಿದ್ರು, ನೀವಿರೋ ಕಡೆನೇ ನೀವಿರೋ ದೇವಸ್ಥಾನದಲ್ಲೇ ನೀವು ಪೂಜೆ ಮಾಡಿ 4 ಜನಕ್ಕೆ ಅನ್ನ ಹಾಕ್ಬಿಡಿ ಅವಳ ಹೆಸರಲ್ಲಿ ಅಂತ ಹೇಳಿದ್ರು.
ಹಾಂ ಅಷ್ಟೇ, ಅದೂ ಒಳ್ಳೆ ಕೆಲಸನೇ ಸರ್, ಅದೂ ಒಳ್ಳೆ ಕೆಲಸನೇ.
ಹಾಂ, ಈಗ
ಓಕೆ ಓಕೆ. ಹ್ಞೂ
ಈ ವರ್ಷ ಒಟ್ಟಿನಲ್ಲಿ ಇವರೆಲ್ಲರೂ ಗ್ಯಾರಂಟಿ 100ಕ್ಕೆ 100 ಶಿಕ್ಷೆ ಕಾದೈತೆ.
ಹ್ಞೂ. ಹೌದು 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 ಹೌದು.
ಮಹಾಗಂಡಾಂತರನೇ ಕಾದಿರೋದು ಇವ್ರಿಗೆ.
ಹೌದು
ಬರೀ ಸಣ್ಣ ಪುಟ್ಟ ಅಲ್ಲ ಇವ್ರಿಗೆ, ಜೈಲು ಬೇಲು ಇವೆಲ್ಲ ಅಲ್ಲ, ಸೀನೆ ಇಲ್ಲ ಇವೆಲ್ಲ.
ಹೌದು. ಪಾಪದ ಕೊಡ ತುಂಬಿದೆ, ಪಾಪದ ಕೊಡ ತುಂಬಿದೆ.
ಡೈರೆಕ್ಟ್ ಮ್ಯಾಕೆ ಕಳಿಸ್ಬಿಡ್ಬೇಕು. ಫುಲ್ಲು ತುಂಬೋಗ್ಬಿಟ್ಟೈತೆ, ಅರ್ಬರ್ಕ್ಲೆಲ್ಲ ಫುಲ್ಲೇ ತುಂಬೋಗ್ಬಿಟ್ಟೈತೆ ಬಿಡಿ.
ಹೌದು ಹೌದು ಹೌದು.
ಇನ್ನು ಇವ್ರನ್ನ ರಕ್ಷಣೆ ಮಾಡಲಿಕ್ಕೆ ಯಾರು ಬರಲ್ಲ. ವಿಷ್ಣುವರ್ಧನ ಯಾರೋ ಒಂದು ಚಿತ್ರ ಹೇಳ್ತಾರೆ,
ಹಾಂ.
ಪಾಪಿಷ್ಟ್ರಿಗೆ ದೇವರು ಯಾವಾಗೂ ಇದು ಮಾಡ್ತಿರ್ತಾನೆ, ಸಹಾಯ ಮಾಡ್ತಿರ್ತಾನೆ, ಕಡೆಯಲ್ಲಿ ಕೈ ಬಿಟ್ಬಿಡ್ತಾನೆ ಅಂತ.
ಹ್ಞೂ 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 ಹ್ಞೂ.
ಆ ದೇವ್ರಿಗೆ ಕೈ ಬಿಟ್ಮೇಲೆ ಇನ್ಯಾರು ಕೈ ಹಿಡಿಯೋದು? ಯಾರೂ ಇಲ್ಲ, ಮುಗೀತು ಅವ್ರ ಕತೆ, ಚಾಪ್ಟರ್ ಕ್ಲೋಸು.
ಹೌದೌದು ಹೌದು. ನಿಮ್ಮಂಥವ್ರ ಸಪೋರ್ಟ್ ಎಲ್ಲ ಬೇಕು ಸರ್, ಫುಲ್ ಬೆಂಬಲ ಬೇಕು.
ಕೊಡೋಣ ಬಿಡಿ ಸರ್.
<laughs>
ನಾವು ಅಲ್ಲಿ ಸಭೆ ಸಮಾರಂಭಕ್ಕೆ ಬರೋಕ್ಕೆ ಆಗದೆ ಇರ್ಬೋದು, ಬಟ್ ಈ ನಾವು ನೀವು ಯಾವಾಗ ನೀವು ನಮ್ಮಿಂದ ನಮಗೆ ಕರೆ ಮಾಡಿದ್ರು ಅಥವಾ ನೀವು ನಮ್ಮಿಂದ ಏನೇ ಕೇಳಿದ್ರು ನಮ್ಮ ಕೈಲಾದಂಥ ಇದನ್ನು ನಾವು ಮಾಡ್ತೀವಿ.
ಹಾಂ. ಏನಿಲ್ಲ, ನೀವು ವಿಡಿಯೋಗಳನ್ನ ನೋಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮಾಡಿದ್ರೆ ಅದೇ ಒಂದು ನಮಗೆ ಬೆಂಬಲ ಸರ್, ಅದೇ ಸಪೋರ್ಟ್ ನಮಗೆ ಅಷ್ಟೇ.
ಹಾಂ ಹಾಂ ಮಾಡ್ತೀವಿ ನಾವು. ಅದೆಲ್ಲ ಮಾಡಿದ್ದು ನಾನು ಎಷ್ಟು ಥರ ಕಮೆಂಟ್ ಮಾಡಿದ್ದೀನೋ ಅದೆಲ್ಲವನ್ನು ಸ್ಕ್ರೀನ್ಶಾಟ್ ತೆಗೆದು ಮಡಿಕೊಂಡಿದ್ದೀನಿ ನಾನು.
ಹೌದು. ಹಾಂ ಹಾಂ. Okay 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 okay.
ಆಮೇಲೆ ಮಟ್ಟಣ್ಣವರು ಮತ್ತು ಮಹೇಶ್ ಶೆಟ್ಟರು ಇಬ್ಬರು ಪಕ್ಕ ಪಕ್ಕ ಕೂತ್ಕೊಂಡಿರೋದು ನೋಡ್ಬಿಟ್ರೆ ನನಗೆ ಒಂಥರ ಏನೋ ಖುಷಿ, ಒಂಥರ ದಿಗ್ಗಜರಿದ್ದಂಗೆ, ಈ ಅಂಬರೀಷ್ ವಿಷ್ಣುವರ್ಧನ್ ಇದ್ದಂಗೆ ಅವರಿಬ್ಬರು.
ಹ್ಞೂ. ನಿಮ್ಮ ಹಾಂ.
ಸೊ ನಮ್ಮ ಕಡೆಯಿಂದ ಮಾನಸಿಕವಾಗಿ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ ನಾವು.
Okay sir, okay.